ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
డబ్బులు ఇచ్చింది కదా సార్. 1 litre sir.
ಈಗ ಇಡೀ Ballari ಯಲ್ಲಿ ಒಬ್ಬನು ವೆಂಕಟೇಶನವನು ಕಾನ್ಮ್ಯಾನ್, ಏನೋ ನಮಸ್ಕಾರ, ಎಲ್ಲರ ಹತ್ರ ಬಡ ಜನರ ಹತ್ರ ಒಬ್ಬರ ಹತ್ರ 1 ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ ಈ ತರ ಚೀಟಿಗಳು ಹಾಕ್ಸ್ಕೊಂಡು ಅದು ಹತ್ರ ಹತ್ರ ಏನಮ್ಮ ಒಬ್ರು ಯಾರೋ 20 ಲಕ್ಷನ ಕಟ್ಟಿದಾರೆ ಅಂದ್ರಲ್ಲ, ಒಬ್ರು 20 ಲಕ್ಷ ಕೂಡ ಕಟ್ಟಿದ್ದಾರೆ. ಕೋಟ್ಯಾಂತರ ರೂಪಾಯಿ ಈ ರೀತಿಯಲ್ಲಿ ಬಡ ಜನರ ಹತ್ರ ಒಂದು ಹೊಡೆದು ಊರ್ ಬಿಟ್ಟೀಗ ಅವನು ಯಾರೋ ವೆಂಕಟೇಶ್, ಅವನ ಅಳಿಯ, ಮತ್ತೆ ಅವರು ಮತ್ತೆ ಇನ್ನೊಬ್ಬ ಪಾರ್ಟ್ನರ್ ಸಲೀಮ್ ಅನ್ನೋ ಅವನು, ಎಲ್ಲಾರು ಮೋಸ ಮಾಡಿ.
ಫ್ಯಾಮಿಲಿ
ನನಗೂ ಈ ವಿಚಾರ ಅಷ್ಟು ಗೊತ್ತಿರ್ಲಿಲ್ಲ. ಇನ್ನು ಪಾಪ ಒಂದು ಜನ ಎಲ್ಲ ಹೆಣ್ಮಕ್ಳೆಲ್ಲ ಬಂದು ನಮ್ಮ ಆಫೀಸ್ ಹತ್ರ ಈ ರೀತಿಯಲ್ಲಿ ಇದೆ ಸರ್, ನಮ್ಗೆ ತೊಂದರೆ ಆಗಿದೆ, ನಮ್ಗೆ ಬಹಳ ನಮ್ಮ ಕೆಲವಷ್ಟು ಜನ ಮಕ್ಕಳು, ಕೆಲವಷ್ಟು ಜನ ಹೆಣ್ಮಕ್ಳು ಮಕ್ಕಳು ಮದುವೆಗಳಿಗೆ ಮತ್ತೆ ಮನೆಗೆ ಯಾರನ್ನ ಹಿರಿಯರಿಗೆ ಆಪರೇಷನ್ ಮಾಡಿಸ್ಬೇಕಂತೇಳಿ ಚೀಟಿ ಹಾಕ್ಸಿದ್ದಾರೆ. ಹಲವಾರು ಇಂಥ ಚಿಕ್ಕ ಚಿಕ್ಕ ಕಷ್ಟ, ಚಿಕ್ಕ ಚಿಕ್ಕ ಕೆಲಸ ಮಾಡೋರು, ಏನೋ ದಿನಾಲಿ ಕೂಲಿ ಕೆಲ್ಸಕ್ಕೆ ಹೋಗೋರು, ಇಂಥವ್ರೆಲ್ಲ ದುಡ್ಡನ್ನು ಜೋಡಣೆ ಮಾಡಿ ನಮ್ಗೇನೋ ಅವಶ್ಯಕತೆ ಇದ್ದಾಗ ದುಡ್ಡು ಸಿಗುತ್ತೆ ಅಂತ ಹೇಳಿ ಮಾಡಿದ್ದಾರೆ.
ಒಡವೆ ಮಾಡಿ
ಅವನು ಇವ್ರನ್ನೆಲ್ಲ ಬಡವರಿಗೆ ಒಂದು ದುಡ್ಡನ್ನೆಲ್ಲ ಹಾಕೊಂಡು ಎಲ್ಲ ಓಡೋಗಿದ್ದಾನೆ. ಅದಕ್ಕೋಸ್ಕರ ಇವತ್ತು ನಾನೇ ಫೋನಲ್ಲಿ ಹೇಳಿದ್ರೆ ಅದು ಸರಿಯಾಗಿರಲ್ಲ, ಬೇರೆ ವಿಚಾರ ಬೇರೆ. ಈ ಜನರಿಗೆ ತೊಂದರೆ ಆಗಿದೆ ಅಂತೇಳಿ ಇವತ್ತು DYSP ಅವ್ರನ್ನ, ಸರ್ಕಲ್ ಅವ್ರನ್ನ ಮಾತಾಡಿಸ್ಕೊಂಡು DYSP ಅವ್ರ ಅವಾಗೆ ಅದಕ್ಕೆ ಕಾರ್ಯರೂಪಗಳು ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಹಿಡಿಬೇಕು ಅಂತೇಳಿ ಅವರು ಒಂದು ಫ್ರೇಮ್ ವರ್ಕ್ ಅನ್ನು ಮಾಡ್ಕೊಂತಿದ್ದಾರೆ. ಅದನ್ನ ನಾವೆಲ್ಲ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಮೀಡಿಯಾ ಮೂಲಕ ಅವರು ನೋಡಿ ತನಿಖೆ ನಡೀತಿದೆ.
ತನಿಖೆ
ಅದ್ರ ಜೊತೆಗೆ ನಾನು ನಮ್ಮ Ballari ಜನತೆಗೆ ಏನು ಹೇಳಕ್ಕಾಗಲ್ಲ, ಇಷ್ಟಕ್ಕೆ ಮುಂಚೆ ಒಂದು ಕುಂಬಾರವಾಣಿಯಲ್ಲೂ ಕೂಡ ಇದೇ ರೀತಿಯಲ್ಲಿ ಆಯ್ತು, ವಿಶ್ವನಾಥ್, ಮತ್ತೆ ಇದೊಂದು ವೆಂಕಟೇಶನ್ ಅವನು.
ವಿಶ್ವನಾಥ್,
ಹಲವಾರು ಸಾರಿ ನಾವು ವಿಶ್ವನಾಥ್ ಮೊನ್ನೆ ಅರೆಸ್ಟ್ ಮಾಡಿದ್ವಿ, ಅವರು ಹಿಂಬಾಲಕರು ಯಾರ್ಯಾರು ಇದ್ರು ಅವ್ರನ್ನ ಅರೆಸ್ಟ್ ಮಾಡಿದ್ವಿ, ನಾವೆಲ್ಲ ಕಷ್ಟಪಡ್ತೀವಿ. ಮತ್ತೆ ಈಗ ವೆಂಕಟೇಶನ್ ಅವನು, ನಾವು ಹಲವಾರು ಸಾರಿ ನಾವು ಡಿಪಾರ್ಟ್ಮೆಂಟ್ ಅವರು ನಾವೆಲ್ಲ ಕಷ್ಟ ಬಿದ್ದು ಇಷ್ಟೆಲ್ಲ ಅವ್ರ ಹಿಂದೆ ಬಿದ್ದು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಸೋದು, ಅವ್ರನ್ನ ಜೈಲ್ಗಳಿಗೆ ಕಳ್ಸೋದು, ಮತ್ತೆ ಜನರು ಇಂಥ ಹೊಸ ಅವ್ರನ್ನ ಹುಡ್ಕೊಂಡು ಮತ್ತೆ ಮೋಸ ಹೋಗೋದಂದ್ರೆ ನಿಮ್ಮ ಮಾಧ್ಯಮದ ಮೂಲಕ ನಮ್ಮ Ballari ಜನತೆಗೆ ನಾನು ಹೇಳೋದು ಒಂದೇ,
ಏನಂತ ಆಮಿಷ, ಯಾವ ರೀತಿ?
ಅದೇ ನಿಮ್ಮ ಮಾಧ್ಯಮದ ಮೂಲಕ ನಾನು Ballari ಜನತೆಗೆ ಹೇಳೋದೇನಂದ್ರೆ, ಹಿಂಗೆ ಯಾರಾದ್ರೂ ನೀನ್ ಇಷ್ಟು ದುಡ್ಡು ಕಟ್ಟಿದ್ರೆ ಅಷ್ಟು ದುಡ್ಡು ಬರುತ್ತೆ, ಡಬಲ್ ಆಗುತ್ತೆ, ಇವೆಲ್ಲ ಸುಳ್ಳು.
ಡಬಲ್
ನೀವೇನ್ ದುಡಿಮೆ ಮಾಡ್ಕೊಂತಿದ್ರೆ ನಿಮ್ಮ ಮನೇಲಿ 100 ರೂಪಾಯಿ ಇದ್ರೆ ಅದು ನಿಮಗೆ ಸೇರಿದಂತಿರೋದು ಹೊರತು ಇಂಥವ್ರು ಮೋಸಗಾರ ನೀವು ನಂಬಿ ಯಾರು ದಯಮಾಡಿ ದುಡ್ಡು ಹಾಕಕ್ ಹೋಗ್ಬೇಡಿ, ಇವೆಲ್ಲ ಮೋಸನೇ. ವಿಶ್ವನಾಥ್ ಏನ್ ಮಾಡಿದ್ದ ನಿಮ್ಗೆ ಗೊತ್ತಿದೆ. ಇವಾಗ ಇವನು ಚೀಟಿ ದುಡ್ಡೆಲ್ಲ ಕಟ್ಸ್ಕೊಂಡು, ನೀವು ಇಷ್ಟು ಚೀಟಿ ಅಂದ್ರೆ ಚೀಟಿ ಸಿಸ್ಟಮ್ ಯಾವ ರೀತಿಯಲ್ಲಿ ನಡೆಯುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ.
1,15,000.
ಕಟ್ಸ್ಕೊಂಡು ಯಾವಾಗ ಇವ್ರು ಚೀಟಿ ಎತ್ಬೇಕು ಅನ್ಕೊಂತಾರೋ ಅವಾಗ ಅವ್ನು ಊರು ಬಿಟ್ಟು ಹೋಗಿದ್ದಾರೆ. ಈಗ ಅವರೆಲ್ಲ ಒಬ್ಬಾಕಿ 3,90,000 ಕಟ್ಟಿದಾಳೆ, ಚೀಟಿ ಬರೋ ತಿಂಗ್ಳು ಎತ್ತಬೇಕು, ಈಗ ಅವನಿಲ್ಲ.
ಅಂದಾಜು ಎಷ್ಟು ಜನರು ಈ ಥರ ವಂಚನೆಗಳಾಗಿದೆ?
ಎಷ್ಟು ಮಂದಿ ಇರ್ಬೋದಮ್ಮ ಅಂದಾಜು?
1,000ರಿಂದ 1500 ಜನ ಅಂತ ಹೇಳ್ತಾರೆ. ಆದ್ರೆ ನಮಗ್ ಪಟ್ಟಿ ಸಿಕ್ಕಿರೋದಂಥದ್ದು 100ರಿಂದ 150 ಜನ ಸಿಕ್ಕಿದೆ. ಇನ್ನ ಕೆಲವು ಜನ ಮರ್ಯಾದೆಗೆ ಮತ್ತೆ ಅವರು ಒಬ್ಬೊಬ್ಬರು 30 ಲಕ್ಷ 40 ಲಕ್ಷ ರೂಪಾಯಿಗಳು ಕಟ್ಟಿದ್ದಾರೆ.
ಮರ್ಯಾದೆ ಹಂಚ್ಕೊಂಡ್ ಬರ್ತಾ ಇಲ್ಲ ಸರ್.
ನಾವು ಸೋರ್ಸ್ ಆಫ್ ಇನ್ಕಮ್ ಕೇಳ್ತೀವಿ. ಇದಕ್ಕಂದ್ರೆ ನಾಳೆ ಕೋರ್ಟಲ್ಲಿ ಹೋದಾಗ ಕೂಡ ನಿನ್ಗೆ ಇಷ್ಟು ದುಡ್ಡು ಎಲ್ಲಿ ಬಂತು ಅಂತೇಳಿ ಕೇಳ್ತಾರೆ ಅವರು.
ಎಲ್ಲಿ ಬಂತು?
ನಾವು ಸೋರ್ಸು ಕೇಳ್ತಿದ್ವಿ, ಅವರು ಹಿಂಜರಿತಿದ್ದಾರೆ.
ಹಂಗಾಗಿ ಕೆಲವರು ಹಿಂಜರಿತಾರೆ.
ಯಾರ್ಯಾರು ನಮಗೆ ಪಟ್ಟಿಗಳು ಕೊಟ್ಟು ನಾವು ಇಷ್ಟು ದುಡ್ಡು ಕಟ್ಟಿದೀವಿ ಅಂತ ಬರ್ತಾರೋ ಅಂಥವ್ರಿಗೆ ನಾವು ಅವ್ರನ್ನ ತಕ್ಷಣವಾಗಿ ಆದಷ್ಟು ಈಗ ಎಲ್ಲ ಯಾವ ರೀತಿಯಲ್ಲಿ ಮಾಡ್ಬೇಕಂತೇಳಿ DYSP ಒಂದು ರೂಪುರೇಷೆ ಮಾಡ್ಕೊಂಡಿದ್ದಾರೆ. ಮಾಡಿ ನಾನು ಅವ್ರ ಫಾಲೋ ಅಪ್ ಮಾಡ್ತೀನಿ.
ವೆಂಕಟೇಶ್ ಚೀಟಿ ಅಂತ ಚೀಟಿ ಹಾಕ್ತಿದ್ವಿ ಸರ್. 2 ತಿಂಗಳಾಯ್ತು ಅದು ಮಿಸ್ಸಿಂಗ್ ಆಗಿ. ಇವಾಗವರೆಗೆ ಏನು ಪ್ರೋಗ್ರೆಸ್ ಇಲ್ಲ. ಅವರು ಅಳಿಯ ಹೆಂಡತಿ ಅವ್ರು ಯಾರಿಗೂ ಎನ್ಕ್ವೈರಿಗೆ ಇನ್ನೂ ಕರ್ಕೊಂಡ್ ಬಂದಿಲ್ಲ. ಪಾರ್ಟ್ನರ್ ಅಂತ ಅವನು ಕೂಡ ಕರ್ಕೊಂಡ್ ಬಂದಿಲ್ಲ ಇನ್ನೂ ಇವ್ರಿಗೆ ಎನ್ಕ್ವೈರಿಗೆ. ಅದಕ್ಕೋಸ್ಕರ ನಾವು ತಿರುಗಿ ತಿರುಗಿ ಲಾಸ್ಟಿಗೆ Ballari ಶಾಸಕರು ಭರತ್ ರೆಡ್ಡಿ ಮನೆ ಆಫೀಸ್ ಹತ್ರ ಹೋಗಿದ್ವಿ ನಿನ್ನೆ. ಅವ್ರು ನಮ್ ಕೇಳಿ ಇವತ್ತುವರೆಗೆ ಇನ್ನೂ ಬಂದಿಲ್ಲಲ್ಲ ನೀವು ಅಂತ ಹೇಳಿ ಇವತ್ತು ಬೆಳಿಗ್ಗೆ ಬಂದು ಸ್ಟೇಷನಲ್ಲಿ ಮಾತಾಡ್ಸಿದ್ರು ಇನ್ಸ್ಪೆಕ್ಟರ್ ಹತ್ರ. ಇನ್ಸ್ಪೆಕ್ಟರ್ ಏನಂದ್ರು, ಪ್ರೋಗ್ರೆಸ್ ನೋಡಕತ್ತೀವಿ, ಒಂದು ವಾರದಲ್ಲಿ ಅವ್ರ ಫ್ಯಾಮಿಲಿ ಕರ್ಕೊಂಡ್ ಬಂದು ನಾವ್ ಏನೈತೆ ಇನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನಂದ್ರೆ ನಾವೆಲ್ಲ ದುಡ್ಡು ಸ್ಕೂಲ್ ಫೀಸಿಗಂತ, ಕೆಲವರು ಆಪ್ರೇಷನ್ಗಂತ, ಕೆಲವರು ಫ್ಯಾಮಿಲಿ ಪ್ರಾಬ್ಲಮ್ಸಿಂದ ಹಾಕಿದ್ದಾರೆ. ಎಲ್ಲ ದುಡ್ಡು ತೊಗೊಂಡು ಹೋಗ್ಬಿಟ್ಟಿದ್ದಾನೆ. ನಮ್ಮ ದುಡ್ಡು ನಮಗೆ ಕೊಡ್ಸಿರಿ, ಅದೇ ನಮಗೆ ಸಹಾಯ ಆಗುತ್ತೆ ಅಷ್ಟೇ.
ಅಲ್ಲ, ಚೀಟಿಗೆ ಲೈಸೆನ್ಸ್ ಅಂತ ಇರುತ್ತಲ್ಲ, ಅವ್ರ ಹತ್ರ ಲೈಸೆನ್ಸ್ ಇತ್ತ?
ಲೈಸೆನ್ಸ್ ಮುಂಚೆ ಐತಂತ ಹೇಳಿದ್ರು, ನಾವು ನೋಡಿಲ್ಲ.
ನೀವು ನೋಡಿಲ್ಲ?
ನಾನು 8 ವರ್ಷದಿಂದ ಹಾಕ್ತಿದ್ದೆ ಸರ್.
ಮತ್ತೆ ಅದು ನೋಡಿ ಹಾಕ್ಬೇಕಲ್ಲ ನೀವು.
ಇಲ್ಲ, ಆತ 8 ವರ್ಷದಿಂದ ನಾನು ಹಾಕ್ತಿದ್ದೆಲ್ಲ ಕರೆಕ್ಟ್, ಏನಾನ ಇರಲಿ ಕರೆಕ್ಟ್ ಕೊಡ್ತಿದ್ದ, ಇದು ಮಾಡ್ತಿದ್ದಲ್ಲ. ಆ ನಂಬಿಕೆಯಿಂದ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು 50,000 ಚೀಟಿ ಹಾಕ್ತಿದ್ದೆ. 50,000ದಿಂದ 5 ಲಕ್ಷವರೆಗೆ ಹೋಗಿದ್ದೀನಿ. 5 ಲಕ್ಷ ಚೀಟಿ ಹಾಕ್ದಾಗ ಹಿಂಗೆ ಮೋಸ ಮಾಡಿಬಿಟ್ಟಿದ್ದಾನೆ.
ನಾನು 5 ಲಕ್ಷ ಚೀಟಿ ಹಾಕಿನಿ ಸರ್. ನಾನು 5 ಲಕ್ಷದ ಚೀಟಿ ಹಾಕಿನಿ. ನಾನು ಅಮೌಂಟ್ ಕಟ್ಟಿದ್ ಮಾತ್ರ 4 ಲಕ್ಷ ಕಟ್ಟಿದ್ದೀನಿ. ಇನ್ನ 3 ತಿಂಗಳು ಕಟ್ಟಿದ್ರೆ ನನಗೆ 5,75,000 ರೂಪಾಯಿ ಬರಬೇಕು. ನನ್ನ ಮಗಳ ಮದುವೆಗಂತ ಇಟ್ಕೊಂಡಿದ್ದು. ಇವಾಗ ಮೇಡಮ್ ಹತ್ರ, ಪೊಲೀಸರ ಹತ್ರ ಮಾತಾಡಿದೀವಿ, SP madam ಹತ್ರ ಮಾತಾಡಿದೀವಿ. ಭರತ್ ರೆಡ್ಡಿ ಸರ್ ಕೂಡ ಬಂದು ಮಾತಾಡಿದಾರೆ ಅವ್ರ ಹತ್ರ. ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ಇವ್ರಿಗೆ ನ್ಯಾಯ ಮಾಡ್ಕೊಡಿ ಅಂತ ಹೇಳಿದಾರೆ. ಅವರು ಮಾಡ್ತೀವಂತ ಹೇಳಿದ್ದಾರೆ. ಭರತ್ ರೆಡ್ಡಿ ಸರ್ ಬಂದಿದ್ದಕ್ಕೆ ನಮ್ಗೆ ಬಹಳ ಸಂತೋಷ ಆಯ್ತು. SP madam ಕೂಡ ಬಹಳ ಬೇಷ್ ಮಾತಾಡಿದ್ರು. ನಾವು ಹೋದ್ಮೇಲೆ SP madam ನಿಂತ್ಕೊಂಡು, ಆಯ್ತಮ್ಮ ನಿಮ್ ಕೇಸ್ ನಾವು ಫಾಲೋ ಮಾಡ್ತಿದೀನಿ, ಫಾಲೋ ಮಾಡ್ತಾ ಇದ್ದೀನಿ ಅಂತ.
ಅಲ್ಲಕ್ಕ, ನೀವು ಬ್ಯಾಂಕಲ್ಲಿ ಇಟ್ಟಿರೋ ಹಣ ತೆಗೆದು ಅವ್ರಿಗೆ ಕೊಟ್ಟಿರಂತಲ್ಲ?
ಹೌದು, ಬ್ಯಾಂಕಲ್ಲಿ ನನ್ನ ಮಗಳಿಗಂತೇಳಿ, ನನ್ನ ಮಗಳ ಮದುವೆಗಂತೇಳಿ ನಾನು ಕೂಡಿಟ್ಟಿದ್ದಮ್ಮ ಅಮೌಂಟ್ ಬ್ಯಾಂಕಲ್ಲಿ ಇಟ್ಟಿದ್ದೆ ನಾನು. ಆಯ್ತಾ, ಬ್ಯಾಂಕಲ್ಲಿ ಏನ್ ಬಡ್ಡಿ ಕೊಡ್ತಾರ ಕೊಟ್ರೆ ಆಯ್ತಾ, ಅದು ಆ ಮದ್ವೆಗೆ ಅಮೌಂಟ್ ಸಾಲಲ್ಲ. ನಮ್ಮ ಮನೇಲಿ ದುಡಿಮೆ ಕಡಿಮೆ ಇದೆ, ಹೆಂಗ ಜಾಸ್ತಿ ಮಾಡ್ಬೇಕು ಅಮೌಂಟು? ಜಾಸ್ತಿ ಅಂದ್ರೆ ಇದೇನ್ ಜಾಸ್ತಿ ಅಲ್ಲ, ಇದು ಚೀಟಿ. ಪ್ರತಿ ಮನುಷ್ಯರು ಹಾಕೋ ಚೀಟಿ ಇದೇನು ಫ್ರಾಡು ಅಂತಲ್ಲ, ಇದೇನು ಅಮೌಂಟ್ ಅಂತ ಡಬಲ್ ಕೊಡ್ತೀನಿ ಅಂತಲ್ಲ. ಇದು ಚೀಟಿ 20 ಚೀಟಿ ಇರ್ತಾವ, 16 ಚೀಟಿ ಇರ್ತಾವ, 17 ಚೀಟಿ ಇರ್ತಾವ. ಆ ತರ ನಾವು ಚೀಟಿ ಹಾಕಿದೀವಿ. ಆದ್ರೆ ಬಹಳಷ್ಟು ಕಡೆ ನಾವು ಚೀಟಿ ಹಾಕ್ತಿದ್ದೀವಿ, ಎಲ್ಲೂ ಈ ತರ ಆಗಿಲ್ಲ. ನಾನು ಫಸ್ಟ್ ಟೈಮ್ ಈ ತರ ವೆಂಕಟೇಶ್ ಹತ್ರ ಚೀಟಿ ಹಾಕಿದೀನಿ, ಮೋಸ ಹೋಗಿದ್ದೀನಿ. ಇಷ್ಟು ಇದಕ್ಕಿಂತ ಮುಂದೆ ಬಹಳಷ್ಟು ಚೀಟಿ ಹಾಕಿದ್ದೀನಿ ನಾನು. ಲಕ್ಷ ಚೀಟಿ, 2 ಲಕ್ಷ ಚೀಟಿ ಹಾಕ್ತಾನೆ ಇದ್ದೀನಿ, ಲಾಸ್ಟಿಗೆ ತಗೊಂತಾನೆ ಇದ್ದೀನಿ. ಇದು ಅದೇ ತರನೇ 5 ಲಕ್ಷ ಚೀಟಿ ಹಾಕಿದೀನಿ, ಲಾಸ್ಟ್ ಚೀಟಿ ತಗೋಬೇಕು. ನಾನು ವೆಂಕಟೇಶನಿಗೆ ಹೇಳಿದ್ದೀನಿ, ಅಣ್ಣ ಲಾಸ್ಟ್ ಚೀಟಿ ನನ್ಗೆ ಕೊಡ್ಬೇಕು ನೋಡೋಣ ಅಂದ್ರೆ, ಆಯ್ತಕ್ಕ ನೀನ್ ಚೀಟಿ ಎತ್ತಕ್ ಮುಂಚೆ ಒಂದ್ ತಿಂಗಳು ಮುಂಚೆ ಹೇಳಕ್ಕ, ನಿನ್ಗೆ ಅಮೌಂಟ್ ತಂದು ನಿನ್ ಮನೆಗ್ ಕೊಡ್ತೀನಕ್ಕ ಅಂತ ಹೇಳಿದ್ದಾರೆ. ನಾನೊಬ್ಳೆ ಅಲ್ಲ, ಬಹಳಷ್ಟು ಜನ ಹಾಕಿದ್ದಾರೆ, ಎಲ್ಲರೂ ನಂಬಿದ್ದಾರೆ. ಯಾಕಂದ್ರೆ ಒಂದೇ ಏರಿಯಾದಲ್ಲಿ ಇದ್ದಿದ್ದಲ್ಲ, ಎಲ್ಲರೂ ನಂಬಿದ್ದಾರೆ. ನಂಬಿ ಮೋಸ ಹೋಗಿದೀವಿ ನಾವ್ ಅಷ್ಟೇ.
ನಿಮ್ಗೆ ಏನಂದ್ರೆ MLA ಈಗ?
ಆಮೇಲೆ ಅದೇ ನಿನ್ನೆ ರಾತ್ರಿ ನಾವು ಸಾರ್ ಹತ್ರ ಆಫೀಸ್ಗೆ ಹೋಗಿ ಮಾತಾಡಿದ್ವಿ. ಸರ್ ಹಿಂಗೆಲ್ಲ ಜನ ಮೋಸ ಹೋಗಿವ್ ಸರ್, ನಾವು ನಮಗೆ ನ್ಯಾಯ ಮಾಡ್ಕೊಡ್ರಿ ಸರ್ ಅಂತಂದ್ರೆ, ಆಯ್ತಳಮ್ಮ ಮಾಡ್ಕೊಡ್ತೀನಿ, ನಾಳೆ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ಗೆ ಬರ್ರಿ, ನಾನು ಬರ್ತೀನಿ, ನಿಮಗೆ ಅಲ್ಲಿ ಮಾತಾಡಿಸ್ತೀನಿ ಅಂತ ಹೇಳಿದ್ರು. ಪಾಪ ಅವ್ರು ಬಂದಿದ್ದಾರೆ. ನಾವು ಹೇಳಿದ್ಕೋಸ್ಕರ ಪಾಪ ಅವ್ರು ಬಂದು ಪೊಲೀಸರ ಹತ್ರ ಕುತ್ಕೊಂಡು ಮಾತಾಡಿ, ಅವ್ರು ಕೂಡ ಪೊಲೀಸರು ಸಾರ್ ಅವ್ರು ಕೂಡ ಹೇಳಿದ್ರು, ಇವರು ಬಡವರೆಲ್ಲ ಬಹಳ ಮೋಸ ಹೋಗಿದ್ದಾರೆ, ಇವ್ರಿಗೆ ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ನ್ಯಾಯ ಮಾಡ್ಕೊಡಿ ಅಂತ ಪೊಲೀಸ್ ಸಾರ್ ಅವರು ಕೂಡ ಹೇಳಿದ್ದಾರೆ, ಭರತ್ ರೆಡ್ಡಿ ಸಾರು. ಆಯ್ತು ಸರ್, ನೀವು ಬಂದು ಕುತ್ಕೊಂಡು ಹೇಳಿದೀರಾ ಅಂದ್ಮೇಲೆ ಇದು ನಾವು ಫಾಸ್ಟೇ ಮಾಡಿಸ್ತೀವಿ ಕೆಲಸ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ ಪೊಲೀಸ್ ಸರ್ ಅವರು. ನಾವು ಅದು ಹೇಳಿದೀವಿ, ನಾವೆಲ್ಲರೂ ಬಡವರು ಸರ್, ನಾವು ಸ್ವಲ್ಪ ಜನ ಆಪರೇಷನ್ಗಂತ ಇಟ್ಕೊಂಡಿದ್ದಾರೆ, ಸ್ವಲ್ಪ ಜನ ಸ್ಕೂಲ್ಗೆ ಅಡ್ಮಿಷನ್ಗಂತ ಇಟ್ಕೊಂಡಿದ್ದಾರೆ ಮಕ್ಕಳು ಸ್ಕೂಲ್ಗೆ ಅಂತೇಳಿ, ಸ್ವಲ್ಪ ಜನ ಮದುವೆಗೆ, ಸ್ವಲ್ಪ ಜನ ಮನೆ ಕಟ್ಸ್ಬೇಕಂತೇಳಿ, ಒಬ್ಬೊಬ್ರದ್ದು ಒಬ್ಬೊಬ್ರು ಒಂದೊಂದು ಪ್ರಾಬ್ಲಮ್, ಎಲ್ಲರೂ ಏನೋ ಒಂದಕ್ಕೆ ಬರ್ತದಂತಾನೆ ಇಟ್ಕೊಂಡಿರ್ತಾರೆ. ಆದ್ಮೇಲೆ ಏನೋ ಈತ ನಮ್ ಟೈಮ್ ಸರಿ ಇಲ್ಲ, ಇಲ್ಲ ಆತ ಟೈಮ್ ಬೇಷಾಯ್ತೋ ಈ ತರ ಆಗ್ಬಿಟ್ಟಿದೆ. ನಮ್ಗೆ ಅದೇ ನ್ಯಾಯ ಇಸ್ಕೊಡಿ ಅಂತ ನಾವು ಕೇಳಕ್ ಬಂದಿದೀವಿ. ಭರತ್ ರೆಡ್ಡಿ ಸರ್ ಬಂದಿದ್ದಕ್ಕೆ ನನ್ಗೆ ಬಹಳ ಸಂತೋಷ ಆಯ್ತು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.